ತುಮಕೂರು ಜಿಲ್ಲಾ ತುಮಕೂರು ನಗರ ಜಿಲ್ಲಾಧಿಕಾರಿಗಳಿಗೆ ಒಂದು ನಮ್ಮ A P C R Association for Protection of Civil Rights A P C R ವತಿಯಿಂದ ಒಂದು ಮನವಿ ಸಲ್ಲಿಸಿದ್ದೇವೆ. ಆ ಮನವಿ ಏನಂದರೆ, ತುಮಕೂರು ನಗರ ವ್ಯಾಪ್ತಿಯಲ್ಲಿ ಕ್ಯಾಂಪಸ್ಗಳಲ್ಲಿ ಪರ್ಟಿಕ್ಯುಲರ್ ಆಗಿ ಮಾದಕ ಆ, ಜಾಲ ಕ್ರಮಕ್ಕೆ ಅದ್ರ ವಿರುದ್ಧ ಒಂದು ಕ್ರಮ ತಗೋಬೇಕು ಅಂತ. ಒಂದು ನಾವು ತುಮಕೂರು ನಗರದಲ್ಲಿ ನಾವು ನೋಡ್ತಾ ಇದ್ದಾಗೆ ಯಾವುದೇ ರೀತಿಯ ಒಂದು ಮರ್ಡರ್ ಆಗಲಿ, ಬೇರೆ ಇತ್ಯಾದಿ ಕ್ರೈಮ್ ನಡೆದ್ರೆ ಅದರ ಹಿನ್- ಹಿಂದೆ ಅದಕ್ಕೆ ಕಾರಣ ಏನು ಅಂತ ನೋಡಿದ್ರೆ, ಅದು ಒಂದು ಮೂಲೆಗೆ ಹೋಗಿ ಏನು ಗೊತ್ತಾಗುತ್ತೆ, ಇಲ್ಲಿ ಇರುವಂತಹ ಏನು ಡ್ರಗ್, ಈ ಡ್ರಗ್ಗಿಂದ ಗಾಂಜಾ ಆಗಲಿ, ಅಫೀಮ್ ಆಗಲಿ, ಇತ್ಯಾದಿ ಬೇರೆ ಬೇರೆ ಡ್ರಗ್ ಇದ್ರ ಹಿಂದೆ ಒಂದು ಕಾರಣವಾಗಿರುತ್ತೆ. ಈ ಡ್ರಗ್ಗಿನ ಮದ್ದಲ್ಲಿ ಈ ಇದರಲ್ಲಿ ಆ ಹುಡುಗರು ಆ, ಎಲ್ಲ ಈ ಥರ ಆ, ಈ ಥರ ಏನು ಮಾಡ್ತಾರೆ, ಆ್ಯಂಟಿ ಸೋಷಿಯಲ್ ಆ್ಯಕ್ಟಿವಿಟೀಸನ್ನು ಕಾರ್ಯ ಕಾರ್ಯನಿರ್ವಹಿಸ್ತಾರೆ. ನಾವು ಇದೇ ರೀತಿ ಮೊನ್ನೆ ಬಾರ್ಲಿನ್ ರಸ್ತೆಯಲ್ಲಿ ಆ, ಒಂದು ಟೂ ವೀಲರ್ ಆಕ್ಸಿಡೆಂಟಲ್ಲಿ ಕೂಡ ಆ ಹುಡುಗರು ಹೋಗುವಾಗ ಆ ಹುಡುಗರು ಟೂ ವೀಲರ್ ಒಂದು ಹೆಣ್ಣು ಮಗು ಮುಂದೆ ಈಚೆ ಕಡೆ ಬರುತ್ತೆ, ಅಪಘಾತ ಆವಾಗತ್ತಲ್ಲ, ಆ ಅಪಘಾತದಲ್ಲಿ ಆ ಡ್ರಗ್ ಅಲ್ಲಿ ಎಲ್ಲರೂ ಮದ್ದಲ್ಲಿದ್ರು, ಬಂದು ಹೊಡಿತಾರೆ.
ಅಪಘಾತ ಆಗಿ ಅಪಘಾತ ಆಗಿ ಡೆತ್ ಆಗಿ.
ಆ ನಂತರ ಅವ್ರಿಗೆ ಚೆಕ್ ಮಾಡಿದಾಗ ಎಲ್ಲರ ಹತ್ರನೂ ಚಾಕು ಚೂರಿಗಳು ಸಿಗ್ತವೆ. ಯಾವುದೇ ಒಂದು ಆ, ಇದು ನಡೀಲಿ, ಒಂದು ಆಂಟಿ ಸೋಷಿಯಲ್ ಆಕ್ಟಿವಿಟೀಸ್ ನಡೀಲಿ, ಇದ್ರ ಹಿಂದೆ ಒಂದು ಗಾಂಜಾ, ಅಫೀಮು ಇತ್ಯಾದಿ ಮಾದಕ ಆ, ವ್ಯಸನ ಏನಿದೆ ಇದರ ಇದರ ಹಿಂದೆ ಅವರು ಇದೆ. ಅದಕ್ಕಾಗಿ ತುಮಕೂರು ನಗರದಲ್ಲಿ ಈ ರೀತಿಯ ಒಂದು ಏನು ಪೆಡ್ಲರ್ ಇದ್ದಾರೆ, ಅದು ದೊಡ್ಡ ದೊಡ್ಡ ಆ, ಅವ್ರದ್ದು ಜಾಲ ಇದೆ, ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ. ಅವರು ಬಹಳ ಪವರ್ಫುಲ್ ಇರೋ ಕಾರಣ ಅವರಿಗೆ ಹಿಡಿತಾ ಇಲ್ಲ ಅಂತ ಎಲ್ಲ ಮ, ಜನರ ಒಂದು ಭಾವನೆ. ಅದಕ್ಕಾಗಿ ಜಿಲ್ಲಾಧಿಕಾರಿಗಳಿಗೆ ನಾವು ಇವತ್ತು ಬಂದು ಹೇಳು ಪವರ್ಫುಲ್ ಅಂತ ಹೇಳಿದ್ರೆ ಅವರು ರಾಜಕಾರಣಿಗಳ ಮಕ್ಕಳಾಗ್ಲಿ ಇತ್ಯಾದಿ ಲೀಡರ್ಸ್ ಆಗ್ತಾರೆ.
ಏನು ಪವರ್ಫುಲ್ ಅಂದ್ರೆ ಯಾರು?
ಅದಕ್ಕಾಗಿ ಅವರು ಪೊಲೀಸ್ ಇಲಾಖೆ ಅವ್ರ ವಿರುದ್ಧ ಆ, ಅವ್ರಿಗೆ ಸರಿಯಾಗಿ ಕ್ರಮ ತಗೊಳ್ಳಲಿಕ್ಕೆ ಅವರು ಅವಕಾಶ ಮಾಡಿಕೊಡೋದಿಲ್ಲ. ಅದಕ್ಕಾಗಿ ನಾವು ಡಿ ಸಿ ಮೇಡಮ್ ಹತ್ರ ಏನು ಮನವಿ ಮಾಡ್ತಾ ಇದ್ದೇವೆ ಅಂದರೆ, ಇಲ್ಲಿ ಇದರಿಂದ ಇವಾಗ ಏನು ಬಡವರ ಮಕ್ಕಳು ಇದರಲ್ಲಿ ಬಿದ್ದು ಹಾಳಾಗ್ತಾ ಇದ್ದಾರೆ. ಬರುವಂಥ ದಿನಗಳಲ್ಲಿ ಈ ವಿದ್ಯಾರ್ಥಿಗಳು ಇದರಲ್ಲಿ ಬಹಳಷ್ಟು ಜಾಸ್ತಿ ಆ, ಇದು ಇದಕ್ಕೆ ಬಲಿಯಾಗ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ, ಬರುವಂಥ ದಿನಗಳಲ್ಲಿ ಆ ಯಾರು ಪೆಡ್ಲಿಂಗ್ ಮಾಡ್ತಾ ಇದ್ದಾರೆ, ಯಾರು ಸಪ್ಲೈ ಮಾಡಲಿಕ್ಕೆ ಆ, ಅವಕಾಶ ಮಾಡಿಕೊಡ್ತಾ ಇದ್ದಾರೆ, ಅವ್ರ ಮಕ್ಕಳು ಕೂಡ ಅದರಲ್ಲಿ ಅದರಿಂದ ಅದರಿಂದ ಹಾಳಾಗ್ಬೋದು. ಅದಕ್ಕಾಗಿ ನಮ್ಮ ಕಲ್ಪತರು ನಾಡು, ನಮ್ಮ ಜಿಲ್ಲೆ ನಾಡು ಎಲ್ ಇದರಿಂದ ಪೂರ್ತಿ ಸಂಪೂರ್ಣವಾಗಿ ಆ, ಒಳ್ಳೇದಾಗಬೇಕು ಅಂದರೆ ನಾವು ಎಲ್ಲರೂ ಸೇರಿ ಇದರ ವಿರುದ್ಧ ಕೆಲಸ ಮಾಡಬೇಕು. ಯಾವುದೇ ಎಲ್ಲೇ ಇಂಥ ಕಾರ್ಯಚಟುವಟಿಕೆ ಗೊತ್ತಾದರೆ ಅಲ್ಲಿ ಯಾರು ಸೇವನೆ ಮಾಡ್ತಾರೆ ಅವ್ರಿಗೆ ಹಿಡಿದು ಒಂದು ಚಿಕ್ಕ ಕೇಸ್ ಹಾಕಿ ಜೈಲು ಕಳಿಸಿ, ಇಲ್ಲ ಅಂದರೆ ಮತ್ತೆ ಅವ್ರಿಗೆ ಬೇಲ್ ಕೊಟ್ಟು ಕಳಿಸಿದ್ರೆ ಆಗೋದಿಲ್ಲ. ಯಾರು ಅವ್ರಿಗೆ ಸಪ್ಲೈ ಮಾಡ್ತಾ ಇದ್ದಾರೆ, ಅವ್ರು ಸಪ್ಲೈ ಮಾಡೋದಕ್ಕೆ ಅವ್ರಿಗೆ ಯಾರು ಸಪ್ಲೈ ಮಾಡಿದ್ದಾರೆ, ಅವ್ರಿಗೆ ಯಾರು ಎಲ್ಲಿಂದ ಬರುತ್ತೆ ಅನ್ನೋದನ್ನ ಈ ಜಾಲ ಏನಿದೆ ಇದನ್ನು ಹಿಡಿಬೇಕು. ಅದು ನಮ್ಮ ಮೂಲ ಉದ್ದೇಶ. ಈ ಜಾಲ ಹಿಡಿದ್ರೆ ಎಲ್ಲಿಂದ ಬರ್ತಾ ಇದೆ, ಆ, ಯಾವ ಟ್ರೈನಲ್ಲಿ ನಮ್ಮ ರಾಜ್ಯಕ್ಕೆ ಬರುತ್ತೆ, ಎಲ್ಲಿಂದ ಅನ್ಲೋಡ್ ಆಗುತ್ತೆ, ಯಾರು ಪೆಡ್ಲರ್ ಇದ್ದಾರೆ, ಯಾವ ಕಾರ್ಗಳಲ್ಲಿ ಸಪ್ಲೈ ಕೊಡ್ತಾರೆ, ಇದೆಲ್ಲ ಒಂದು ಆ, ಒಂದು ಲಂಬ ಒಂದು ಉದ್ದವಾದ ಜಾಲ ಇರ್ತದೆ. ಇದಕ್ಕಾಗಿ ಅವರು ಸಂಪೂರ್ಣವಾಗಿ ಒಂದು ದೊಡ್ಡ ಟೀಮ್ ರಚನೆ ಮಾಡಬೇಕು. ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಅದು ಒಂದು ಟೀಮ್ ರಚನೆ ಮಾಡಿ ಅದ್ರ ವಿರುದ್ಧ ಒಳ್ಳೆ ಕಾರ್ಯಾಚರಣೆ ಮಾಡಿದ್ರೆ ಮಾತ್ರ ನಿಲ್ಲತ್ತೆ. ನಮ್ಮ ತುಮಕೂರು ನಗರದ ನಮ್ಮ ಮಕ್ಕಳ ಭವಿಷ್ಯ ಉಳಿಬೇಕಂದ್ರೆ ನಾವೆಲ್ಲ ಸೇರಿ ಇದ್ರ ವಿರುದ್ಧ ಕ್ರಮ ತಗೋಬೇಕು. ಆವಾಗಲೇ ನಾವು ರಾಜ್ಯ ನಮ್ಮ ದೇಶದಲ್ಲಿ, ನಮ್ಮ ತುಮಕೂರು ನಗರದಲ್ಲಿ ಶಾಂತಿ ಮತ್ತೆ ಈ ಎಲ್ಲ ಹುಡುಗರ ಭವಿಷ್ಯ ಕಾಪಾಡಲಿಕ್ಕೆ.
ಬಾ, ಸಾಕು. ಡಿ ಸಿ ಬಂದ್ರು, ಸಾಕು ಬಿಡು.